ಎಸ್, ಅದನ್ನೇ ಇವತ್ತಿನ ಈ ಚರ್ಚೆ ಕಾರ್ಯಕ್ರಮದಲ್ಲಿ ಸುದೀರ್ಘವಾದಂತಹ ಚರ್ಚೆಯನ್ನು ಮಾಡ್ತಾ ಹೋಗೋಣ, ವಿಶ್ಲೇಷಣೆಯನ್ನು ಮಾಡ್ತಾ ಹೋಗೋಣ. ಇವತ್ತಿನ ಈ ಚರ್ಚೆ ಕಾರ್ಯಕ್ರಮಕ್ಕೆ ಮೂರು ಜನ ಮುಖ್ಯ ಅತಿಥಿಗಳಾಗಿ ಬಂದಿದ್ದಾರೆ. ಅವ್ರನ್ನ ಬಹಳ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಬಿಜೆಪಿಯ ರಾಜ್ಯ ವಕ್ತಾರರಾಗಿರುವಂತಹ ಕಾಂತಿ ಶೆಟ್ಟಿ ಬಂದಿದ್ದಾರೆ. ಅವ್ರನ್ನ ಬಹಳ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಕಾಂತಿ ಶೆಟ್ಟಿ ಅವರೇ, ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಪ್ರೀತಿಯ ಸ್ವಾಗತ. ಎಸ್, ಇನ್ನು JDSನ ವಕ್ತಾರರಾಗಿರುವಂತಹ ರಿಷಿಕ್ ಗೌಡ ಬಂದಿದ್ದಾರೆ. ರಿಷಿಕ್ ಗೌಡ್ರೆ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಪ್ರೀತಿಯ ಸ್ವಾಗತ. ಇನ್ನು ಕಾಂಗ್ರೆಸ್ನ ವಕ್ತಾರರಾಗಿರುವಂತಹ KH Kumar ಬಂದಿದ್ದಾರೆ. ಕುಮಾರ್ ಅವರೇ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಪ್ರೀತಿಯ ಆತ್ಮೀಯ ಸ್ವಾಗತ. ಎಸ್, ಬಹಳ ಮುಖ್ಯವಾಗಿ ಕಾಂಗ್ರೆಸ್ ಪಾಳ್ಯದಲ್ಲಿ ಸಾಕಷ್ಟು ಬದಲಾವಣೆಯ ಬಿರುಗಾಳಿಯ ಬೀಸ್ತಾ ಇದೆ. ನಾವು ನೇರವಾಗಿ KH Kumar ಹತ್ರ ಹೋಗೋಣ. ಕುಮಾರ್ ಅವರೇ, ಕಳೆದ 2 ವರ್ಷದಿಂದ CM ಬದಲಾವಣೆ ಆಗ್ತಾರೆ, ಮುಂದಿನ CM DK Shivakumar ಆಗ್ತಾರೆ ಅನ್ನುವಂತಹ ಬಹುದೊಡ್ಡ ಚರ್ಚೆ ರಾಜ್ಯ ರಾಜಕೀಯ ಪಡಸಾಲೆಯಲ್ಲಿ ಕೇಳಿ ಬರ್ತಾ ಇತ್ತು.
ಹೇಳಿ
ಆದರೆ ಇವತ್ತು CM ಹೇಳ್ತಾ ಇದ್ದಾರೆ, ಯಾವುದೇ ಬದಲಾವಣೆ ಇಲ್ಲ, ನಾನೇ 5 ವರ್ಷ ಮುಂದುವರಿತೀನಿ ಅಂತ. ಇನ್ನೊಂದು ಕಡೆ ಎಲ್ಲ ಒಂದು ಕಡೆ ಹೈಕಮಾಂಡ್ ಸಿದ್ದರಾಮಯ್ಯನವರ ಈ ಒಂದು ಹೇಳಿಕೆಗೆ ತಣ್ಣಗಾಗ್ಬಿಡ್ತಾ, ಮತ್ತೆ ಅಹಿಂದ ನಾಯಕರೇನಾದರೂ ಹೈಕಮಾಂಡ್ಗೆ ಏನಾದರೂ ಎಚ್ಚರಿಕೆ ಏನಾದರೂ ಕೊಟ್ರ? ಏನೀಗ ಸಿದ್ದರಾಮಯ್ಯನವರ ಈ ಒಂದು ಮಾತಿನ ಒಳಮರ್ಮ ಅಂತ?
ನೋಡಿ, ಇಲ್ಲಿ ಎಚ್ಚರಿಕೆ ಕೊಡೋದಾಗಲಿ ಅಥವಾ ಮತ್ತೊಂದು ದಾರಿಯನ್ನು ತುಳಿಯೋದಾಗಲಿ ಕಾಂಗ್ರೆಸ್ ಪಕ್ಷದ ಒಳಗಡೆ ಇಲ್ಲ.
ಓಕೆ.
CM ಕುರ್ಚಿ ಖಾಲಿ ಇಲ್ಲ, ಒಂದು ಮೊದಲನೇ ಪಾಯಿಂಟು.
ಹ್ಞೂ ಹ್ಞೂ ಹ್ಞೂ
ಎಲ್ಲೂ ಕೂಡ ನಮ್ಮ ಹೈಕಮಾಂಡು ಕುರ್ಚಿ ಬದಲಾವಣೆಗಾಗಿ ನಾವು ಕೆಲಸ ಮಾಡ್ತಿದ್ದೇವೆ ಅಥವಾ ಅಧಿಕಾರ ಬದಲಾವಣೆ ಮಾಡ್ತಿದ್ದೇವೆ ಅಂತ ಎಲ್ಲೂ ಕೂಡ ಹೇಳಿಲ್ಲ.
ಎಸ್. ಹ್ಞೂ ಓಕೆ.
ಜೊತೆಗೆ ಕೆಲವು ಶಾಸಕರು ಕರ್ನಾಟಕದಲ್ಲಿ, ಕೆಲವು ಒಂದು ಬೆರಳೆಣಿಕೆಯಷ್ಟು ಶಾಸಕರು, ಅಲ್ಲಲ್ಲ ಬೇಡ ಬೇಡ ಏನು ಚರ್ಚೆ ಆ ಥರದ ಚರ್ಚೆ, ಒಂದು ಬೆರಳೆಣಿಕೆಯಷ್ಟು ಸಚಿವರು ಖಂಡಿತ ಅವರ ಆಸಕ್ತಿ ನಮ್ಮ ಪಕ್ಷದ ಇನ್ನೊಬ್ಬ ನಾಯಕನಿಗೂ ಅವಕಾಶ ಸಿಗಲಿ ಅಂತ ಹೇಳೋದ್ರಲ್ಲಿ ಯಾವುದೇ ತಕರಾರಿಲ್ಲ ನಮ್ಮ ಪಕ್ಷದ ಒಳಗಡೆ.
ಹ್ಞೂ ಹ್ಞೂ ಎಸ್. ಹ್ಞೂ DK Shivakumar ಬೆಂಬಲಿಗರು. ಓಕೆ ಓಕೆ. ಹ್ಞೂ ಹ್ಞೂ ಎಸ್ ಎಸ್ ಎಸ್. ಹ್ಞೂ
ಮತ್ತು ಆ ತಕರಾರುಗಳನ್ನು ನಾಲ್ಕು ಗೋಡೆಯ ಮಧ್ಯೆ ನಮ್ಮ ಪಕ್ಷದ ಚೌಕಟ್ಟಿನ ಒಳಗಡೆ ಚರ್ಚೆ ಮಾಡೋಣ.
ಹ್ಞೂ ಹ್ಞೂ ಹ್ಞೂ
ಆ ಥರದ್ದೇನಾದ್ರು ಬಲವಾದಂಥ ಇದು ಅಪೇಕ್ಷೆ ಇದ್ದರೆ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಚರ್ಚೆ ಮಾಡೋಣ ಅಂತ ಈಗಾಗಲೇ ನಮ್ಮ ಪಕ್ಷದ ರಾಜ್ಯದ ಉಸ್ತುವಾರಿಗಳಾಗಿರುವಂಥ ಹಿರಿಯರಾದಂಥ ಸುರ್ಜೇವಾಲಾ ಸಾಹೇಬರು ಬದಲಾವಣೆಯ ವಿಷಯ ಚರ್ಚೆಯಲ್ಲಿಲ್ಲ, ಬದಲಾವಣೆ ಅನ್ನುವ ಪದವೇ ನಮ್ಮ ಹತ್ರ ಇಲ್ಲ.
ಹ್ಞೂ ಎಸ್. ಹ್ಞೂ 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 ಹ್ಞೂ
ಹಾಗಾಗಿ ಮೈಸೂರಿನಲ್ಲಿ ನೀವೇ ತೋರಿಸಿದ್ರಿ, ನಮ್ಮ ಪಕ್ಷ 5 ವರ್ಷಗಳ ಕಾಲ ಕಲ್ಲು ಬಂಡೆ ಥರ ಅಧಿಕಾರ ನಡೆಸುತ್ತೆ.
ಹ್ಞೂ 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 ಹ್ಞೂ
ಮುಂದೆ 2028 ಚುನಾವಣೆಯಲ್ಲೂ ಕೂಡ ಜನರಿಗೆ ನಾವು ಈಗೇನು ನಾವು ಕೊಟ್ಟ ಭರವಸೆಗಳನ್ನು ಈಡೇರಿಸಿದ್ದೇವೆ, ಇನ್ನು ಕೆಲವೊಂದಷ್ಟು ಭರವಸೆಗಳು ಬಾಕಿ ಏನಿದೆ ಅದನ್ನ ಇನ್ನು 3 ವರ್ಷದಲ್ಲಿ ಕಡಾಖಂಡಿತವಾಗಿ ತೀರಿಸ್ತೇವೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ನುಡಿದಂತೆ ನಡೆಯುವಂಥ ಸರ್ಕಾರ ನಮ್ಮದು. ಎಲ್ಲೂ ಕೂಡ ಅರ್ಧ ದಾರಿಯಲ್ಲಿ ಹೇಳೋದು ಒಂದು ಮಾಡೋದು ಒಂದು.
ಅಲ್ಲ, ಈ 2 ವರ್ಷದಲ್ಲಿ ನುಡಿದಂಗೆ ನಡೆದಿದ್ದೀರಾ?
ಆ ಸರ್ಕಾರ ಖಂಡಿತವಾಗಿ ನಡೆದಿದ್ದೇವೆ. 5 ಗ್ಯಾರಂಟಿಗಳನ್ನು ಜನರ ಮನೆ ಬಾಗಿಲಿಗೆ ತಲುಪಿಸಿದ್ದೇವೆ. ಎದೆ ತಟ್ಕೊಂಡು ಹೇಳೋದಕ್ಕೆ ನಮಗೆ ಆತ್ಮಸಾಕ್ಷಿ ವಂಚನೆ ಮಾಡ್ಕೊಳ್ಳದೆ ಹೇಳೋಂಥ ಒಂದು ಕಾರ್ಯಕ್ರಮವನ್ನು ಕೊಟ್ಟಿದ್ದೇವೆ. ಕೊಟ್ಟು ಅದನ್ನು ಎಲ್ಲ ಜನರಿಗೂ ತಲುಪಿಸಿದ್ದೇವೆ. ಅದು ನಮ್ಮ ಹೆಗ್ಗಳಿಕೆ. ಮತ್ತು ಹಿಂದೆ 2013ರಲ್ಲಿ ಏನು ನಮ್ಮ ಪಕ್ಷ ಅಧಿಕಾರದಲ್ಲಿತ್ತು, 265 ಭರವಸೆಗಳಲ್ಲಿ 250 ಭರವಸೆಗಳನ್ನು ಈಡೇರಿಸಿದ್ವಿ. ಇದು ನಮ್ಮ ಹೆಗ್ಗಳಿಕೆ. ಆಮೇಲೆ ಸರ್ವ ಜನಾಂಗದ ಶಾಂತಿಯ ತೋಟವನ್ನಾಗಿ ರೂಪಿಸುವ ನಾಯಕತ್ವ ನಮ್ಮ ಪಕ್ಷದಲ್ಲಿದೆ. ನಮ್ಮ ಉಪಮುಖ್ಯಮಂತ್ರಿಗಳು DK Shivakumar ಅವರು ಮತ್ತು ಮುಖ್ಯಮಂತ್ರಿಗಳಾಗಿ ರಾಜ್ಯವನ್ನು ಮುನ್ನಡೆಸ್ತಾ ಇರುವಂಥ ಜನರಿಗೆ ಯಾವುದೇ ಈ ಸರ್ವಜನಾಂಗದ ಶಾಂತಿಯ ತೋಟದ ಒಳಗಡೆ ನೋವಾಗದೇ ಇರೋ ಥರ ಕೋವಿಡ್ ನಂತರದ ದಿನಗಳಲ್ಲಿ ಏನು ನಲುಗೋಗಿದ್ರು ಜನ, ಅವರನ್ನು ಆರ್ಥಿಕವಾಗಿ ಸಬಲರನ್ನಾಗಿ ಮಾಡುವಂಥ ಯೋಜನೆಗಳನ್ನು ಹಾಕಿಕೊಂಡು ಕಾರ್ಯಪ್ರವೃತ್ತರಾಗಿ ಕೆಲಸ ಮಾಡ್ತಿದ್ದಾರೆ. ಕೇಂದ್ರದ ಕಡೆಗೂ ನಾವು ನೋಡ್ತಿದ್ದೇವೆ. ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಕೊಡಬೇಕಾಗಿರುವ ಕಾರ್ಯಕ್ರಮಗಳು, ಆರ್ಥಿಕ ನೆರವು ಮತ್ತು GSTಯಲ್ಲಿ ನಮಗೆ ಬರಬೇಕಾಗಿರೋ ಪಾಲು, ನಮ್ಮ ತೆರಿಗೆ ನಮ್ಮ ಹಕ್ಕು ಅನ್ನೋದನ್ನ ಪ್ರತಿಪಾದನೆ ಮಾಡ್ತಾ ಇದ್ದೇವೆ. ಇವರು ನಮ್ಮ ತೆರಿಗೆಯಲ್ಲಿ ನಮ್ಮ ಹಕ್ಕು ಕೊಡದೇ ಇದ್ದಿದ್ದಕ್ಕೆ ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಕದಾ ತಟ್ಟಿ ನೆರೆ ಪರಿಹಾರದ ಹಣನ ಪಡ್ಕೊಂಡ್ ಬಂದಿದ್ದೇವೆ.
ಅಲ್ಲಲ್ಲ, ಈಗ ನೀವು ಕೇಂದ್ರ ಸರ್ಕಾರದ ಪರಿಹಾರದ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಾ.
ನಮ್ಮದೇ ರಾಜ್ಯದಿಂದ ಒಂದು ನಿಮಿಷ ಪೂರ್ತಿ ನಾನು ಪೂರ್ತಿ ಮಾಡ್ಬಿಡ್ತೇನೆ.
ರಾಜ್ಯದಲ್ಲಿ ನಿಮ್ಮ ಪಕ್ಷದ ಶಾಸಕರ ಅಸಮಾಧಾನ ವ್ಯಕ್ತಪಡಿಸ್ತಿದ್ದಾರೆ.
ಅದನ್ನೇ ಹೇಳ್ತೇನೆ, ಅಲ್ಲಿಗೆ ಬರ್ತಾ ಇದ್ದೀನಿ ನಾನು, ಅಲ್ಲಿಗೆ ಬರ್ತಾ ಇದ್ದೀನಿ.
ಎಸ್ ಎಸ್ ಹ್ಮ್
ಶಾಸಕರ ಅಸಮಾಧಾನಕ್ಕೆ ಕಾರಣ ಏನು ಅಂತ ನೀವು ಕೇಳ್ತೀರಿ.
ಎಸ್
ಮತ್ತು ಸುರ್ಜೇವಾಲಾ ಸಾಹೇಬರು ಬಂದ್ಬಿಟ್ಟು 42 ಜನರು ಮೊನ್ನೆ 61 ಜನರದು ಯಾತಕ್ಕೆ ಸಭೆ ನಡೆಸೋದು ಅಂತ ಅಲ್ಲಿಗೆ ಬರ್ತಾ ಇದ್ದೆ ನಾನು, ನೀವು ಮಧ್ಯಕ್ಕೆ ಬಂದ್ರಿ.
ಹೌದು ಹೌದು ಎಸ್ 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 ಹ್ಮ್ ಹ್ಮ್
ಕೇಂದ್ರ ಸರ್ಕಾರ ನಮಗೆ ಕೊಡಬೇಕಾಗಿರುವ ನಮ್ಮ ಪಾಲಿನ ಹಕ್ಕನ್ನ ಕರ್ನಾಟಕಕ್ಕೆ, ಮಹಾರಾಷ್ಟ್ರ ನಂತರ ಕರ್ನಾಟಕಕ್ಕೆ ಕೊಡಬೇಕಾಗಿರುವಂಥ ಹಣ ನಮ್ಮದೇ ರಾಜ್ಯದಿಂದ ಆಯ್ಕೆ ಆಗೋಗಿರುವಂಥ ನಿರ್ಮಲಾ ಸೀತಾರಾಮನ್ ಅವರು ಹಣಕಾಸಿನ ಮಂತ್ರಿ ಇದ್ದಾರೆ.
ಹ್ಮ್ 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 ಓಕೆ
ಕರ್ನಾಟಕಕ್ಕೆ ಅವರೇ ಕಳೆದ ಬಜೆಟ್ನಲ್ಲಿ ಘೋಷಣೆ ಮಾಡಿದ ನೀರಾವರಿ ಯೋಜನೆ 5,300 ಕೋಟಿ ರೂಪಾಯಿ ಹಣ ಕೊಟ್ಟಿಲ್ಲ ಈ ಕ್ಷಣದವರೆಗೂ.
ಎಸ್ ಹ್ಮ್ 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 ಹ್ಮ್
ಮುಂದುವರೆದು 5ನೇ ಹಣಕಾಸಿನ ಆಯೋಗ, 15ನೇ ಹಣಕಾಸಿನ ಆಯೋಗ ಹೇಳದಂತ ಶಿಫಾರಸಿನ ಪ್ರಕಾರ ನಮಗ್ ಕೊಡಬೇಕಾಗಿರೋ ಯಾವುದೇ ಹಣ ಒಂದು ಚುಕ್ಕಾಣಿ ಕೂಡ ಕರ್ನಾಟಕಕ್ಕೆ ಬಿಡುಗಡೆ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಿಂದ ಆಯ್ಕೆ ಆಗೋಗಿರುವಂತಹ ಬಿಜೆಪಿ ಸಂಸದರು ಒಂದು ಶಬ್ದ ಮಾತಾಡೋದಿಲ್ಲ.
ಹ್ಮ್ ಓಕೆ ಓಕೆ ಹ್ಮ್
ಯಾಕೆ ಅಂದ್ರೆ ನಾಗಪುರದ ಗರ್ಭಗುಡಿಯ ಪಕ್ಷ ಒಬ್ಬರೇ ಒಬ್ರು, ಇಬ್ಬರೇ ಮಾತಾಡ್ಬೇಕು, ಅಮಿತ್ ಶಾ ಮಾತಾಡ್ಬೇಕು ಇಲ್ಲ ಮೋದಿ ಅವರು ಮಾತಾಡ್ಬೇಕು ಅನ್ನೋ ಕಾನೂನು ನಡೆಯಲ್ಲಿ ಕೆಲಸ ನಡೆಸ್ತಿರೋದ್ರಿಂದ ಕರ್ನಾಟಕಕ್ಕೆ ಅನುದಾನದ ಕೊರತೆ ಆಗಿರೋದ್ರಿಂದ ನಾವು ಜನರಿಗೆ ಕೋವಿಡ್ ನಂತರದ ದಿನಗಳಲ್ಲಿ ಜನರು ಬದುಕು ಹಸನಾಗ್ಲಿ ಅಂತೇಳಿ 53,000 ಕೋಟಿ ರೂಪಾಯಿಗಳ ಗ್ಯಾರಂಟಿ ಯೋಜನೆಗಳನ್ನು ಲಾಗು ಮಾಡಿದ್ದೇವೆ.
ಹ್ಮ್ ಎಸ್ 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 ಹ್ಮ್ S S S S okay okay ಹ್ಮ್ ಓಕೆ, ಎಸ್ ಎಸ್.
ಹಾಗಾಗಿ ಕೆಲವು ಪ್ರದೇಶಗಳಲ್ಲಿ ಶಾಸಕರಿಗೆ ಅವರು ಅನ್ಕೊಂಡಿದ್ದ ಕಾರ್ಯಕ್ರಮಗಳಿಗೆ ಅನುದಾನದ ಕೊರತೆ ಆಗಿದೆ ಅಂತ ಹೇಳಿ ಅವ್ರು ಮಾತನಾಡಿರ್ಬೋದು. ಅದನ್ನ ಯಾವ ರೀತಿ ಹೇಗೆ ಮಾತಾಡಬೇಕು ಅನ್ನೋದನ್ನ ಚರ್ಚೆ ಮಾಡೋದಕ್ಕೆ ಮತ್ತೆ ಮುಂದೆ ಬರ್ತಾ ಇರುವಂಥ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಯಲ್ಲಿ ನೀವು ನಿಮ್ಮ ಕ್ಷೇತ್ರಗಳಲ್ಲಿ ಏನು ಕಾರ್ಯಕ್ರಮಗಳನ್ನು ಕೈಗೊಂಡಿದ್ದೀರಿ, ಪಕ್ಷ ಸಂಘಟನೆ ಏನು ಮಾಡಿದ್ದೀರಿ, ನಿಮಗೆ ಸರ್ಕಾರದಿಂದ ಕೊಟ್ಟಿರುವಂಥ ಯೋಜನೆಗಳು ಪರಿಪೂರ್ಣ ಮಾಡಿದ್ದೀರಿ, ಮುಂದೆ ಏನಾದ್ರು ನಿಮಗೆ ಬೇಕಾಗಿದೆಯಾ, ಅನುದಾನ ಬೇಕಾಗಿದೆಯಾ, ಚರ್ಚೆ ಮಾಡೋಣ ಅಂತ ಹೇಳಿ ಈ ಸಭೆ ನಡೆದದ್ದು. 5 ವರ್ಷಗಳ ಕಾಲ ನಮ್ಮ ಪಕ್ಷ ಅಧಿಕಾರ ನಡೆಸುತ್ತೆ, ಅದನ್ನ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ.
ಓಕೆ ಓಕೆ.
ಈಗ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಅಧಿಕಾರ ನಡೆಸ್ತಿದ್ದಾರೆ. 5 ವರ್ಷ ಇರ್ತೀನಿ ಅಂತ ದೆಹಲಿಯಲ್ಲಿ ಅವರು ಸ್ಪಷ್ಟಪಡಿಸಿದ್ದಾರೆ. ನಮ್ಮ ಹೈಕಮಾಂಡು, ನಮ್ಮ ಶಾಸಕಾಂಗ ಪಕ್ಷ ತೀರ್ಮಾನ ತೆಗೆದುಕೊಳ್ಳುತ್ತೆ. ಈ ಮಧ್ಯದಲ್ಲಿ ಏನೇನೋ ಮಾಡೋದಕ್ಕೆ ಅವಕಾಶ ಇಲ್ಲ.
ಓಕೆ. ಎಸ್ ಎಸ್, ಬರ್ತೀನಿ.
ಏನೇ ಇದ್ರೂ ನಮ್ಮ 4 ಗೋಡೆಯ ಮಧ್ಯೆ ನಮ್ಮ ಪಕ್ಷದ ಆಂತರಿಕ ವ್ಯವಹಾರ ಚಟುವಟಿಕೆಗಳಲ್ಲಿ ಅಲ್ಲಿ ಚರ್ಚೆ ಮಾಡ್ತೇವೆ.
ಓಕೆ ಓಕೆ. ಕಾಂತಿ ಶೆಟ್ಟಿ ಅವರೇ, BJP ಪಕ್ಷ ಯಾವುದೇ ರೀತಿಯಾದಂಥ ರಾಜ್ಯಕ್ಕೆ ಅನುದಾನ ಕೊಡ್ತಾ ಇಲ್ಲ ಅಂತ ಒಂದು ಪ್ರಶ್ನೆ. ಇನ್ನೊಂದು, ನಿಮ್ಮದೇ ಪಕ್ಷದ ಅನೇಕ ನಾಯಕರು ದಸರಾ ಉದ್ಘಾಟನೆ ಹೊಸ CM ಮಾಡ್ತಾರೆ, ಡಿಸೆಂಬರ್ 31ನೇ ತಾರೀಕು ಒಳಗಡೆನೆ ಈ ಸರ್ಕಾರ ಇರಲ್ಲ ಅಂತ ಸಂಸದ ಗೋವಿಂದ ಕಾರಜೋಳ ಹೇಳಿದ್ರು. ಇವತ್ತು ನೋಡಿದ್ರೆ ಸಿದ್ದರಾಮಯ್ಯನವರು ಬೇರೆಯೇ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ, ನಾನೇ ಅಧಿಕಾರದಲ್ಲಿ ಇರ್ತೀನಿ ಅಂತ. ಹಾಗಾದ್ರೆ BJPಯವ್ರ ಲೆಕ್ಕಾಚಾರ ಉಲ್ಟಾ ಆಯ್ತು ಅಂತ ಆಯ್ತು.
135 ಶಾಸಕರಿರುವಂತಹ ಕಾಂಗ್ರೆಸ್ ಪಕ್ಷಕ್ಕೆ
42
ಹ್ಮ್ ಹ್ಮ್
ಈ ಡೌಟ್ ಏನಕ್ಕೆ ನಾನೇ CM ಅಂತ ಹೇಳಿ ಈ ಥರ ಹೇಳುವಂಥ ಅವಶ್ಯಕತೆ ಇದೆಯಾ?
ಹ್ಮ್ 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 ಕುಮಾರ್ ಅವರೇ, ನಿಮ್ಮ ಹತ್ರಕ್ಕೆ ಬರ್ತೀನಿ ಆಮೇಲೆ.
ಮಾಧ್ಯಮದವ್ರು ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರೆ. ಮಾತಾಡಿ ಮಾತಾಡಿ ಮಾತಾಡಿ.
2013ರಿಂದ 18ರವರೆಗಡೆ ಮಾನ್ಯ ಸಿದ್ದರಾಮಯ್ಯನವರು ಒಂದು ಸಲ ಆದರೂ ಈ ಮಾತನ್ನು ಹೇಳಿದ್ರ?
ಖಂಡಿತ ಹೌದು.
ಇವಾಗ ಅವ್ರು ಅಲ್ಲ, ಇವಾಗ ಅವರು ಈ ಮಾತನ್ನು ಹೇಳ್ತಾರಂದ್ರೆ ಅವರು ಖಂಡಿತವಾಗ್ಲೂ ನಮ್ಮ ಅಪ್ಪನಾಣಿಗೂ ಮುಗಿಸಲ್ಲ 5 ವರ್ಷ ಅಂತ ಅರ್ಥ.
5 ವರ್ಷ ಕಂಪ್ಲೀಟ್ ಮುಗಿಸಿದ್ದಾರೆ. ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಈಗ ಅವ್ರು ಈಗ ಮುಗಿಸಿದಾದ್ರೆ ಆ ಥರ ಇದ್ದಿದ್ರೆ ಅವ್ರು ಹೇಳ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದೊಂದು ನಾರ್ಮಲ್ ಸಾಮಾನ್ಯ ಜನರಿಗೂ ಅರ್ಥ ಆಗುವಂಥ ವಿಷಯ.
ಹ್ಮ್
ಅವ್ರು 5 ವರ್ಷ ಯಾವಾಗಿದ್ರು ಒಂದು ಸರಿ ಅದು ಹೇಳದೇ ಇರುವಾಗ ಇದು ಪದೇ ಪದೇ ಅವ್ರು ಮಾತ್ರ ಅಲ್ಲ.
ಹ್ಮ್ ಅಂದರೆ ಈ 2 ವರ್ಷನೂ ಕೂಡ ಸಾಕಷ್ಟು ಕಷ್ಟಪಟ್ಟು ಬಂದಿದ್ದಾರೆ ಅಂತೀರ?
ಈಗ ರಾಜು ಕಾಗೆ ಏನಂದರು, ಪಾಟೀಲ್ ಅವರು ಏನಂದರು, ಬೇಳೂರು ಗೋಪಾಲಕೃಷ್ಣ ಅಂತೂ ನಾನು ನೇಣಾಕೊಂಡು ಸಾಯ್ತೀನಿ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ನಮ್ಮ ವಿರೋಧ ಪಕ್ಷದ ಅವಶ್ಯಕತೆ ಇಲ್ಲ ಇವರಿಗೆ.
ಓಕೆ.
ಇವರ ಪಕ್ಷದ ಶಾಸಕರು ಅವರ ವಿರೋಧಕ್ಕೆ ಇವರು ಉತ್ತರ ಕೊಡೋಕ್ಕೆ ಇವರಿಗೆ ಆಗ್ತಾ ಇಲ್ಲ.
ಹ್ಮ್ ಒಳಗಡೆ. ಹ್ಮ್ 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 ಓಕೆ. ಹ್ಮ್
ಇವರು ಯಾವ ಥರ ಒಂದು ಇಡೀ ಕರ್ನಾಟಕ ಭ್ರಷ್ಟಾಚಾರದಲ್ಲಿ ಏನಂತೀರ ವಿಲ ವಿಲ ಸಿಲುಕಿ ಒದ್ದಾಡ್ತಾ ಇದೆ.
ಹ್ಮ್ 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 ಹ್ಮ್
ಭ್ರಷ್ಟಾಚಾರದಲ್ಲಿ ವಿಲವಿಲ ಸುತ್ತಿ 1 2 3 4 ಹಗರಣ ಆದರೆ ದಿನ ಹೇಳ್ತಾ ಇರ್ಬೋದು.
ಓಕೆ.
ಈಗ ನಿಮ್ಮೇನು ಮೂಡ ಹೇಳಿದ್ರಿ, ವಾಲ್ಮೀಕಿ ಹೇಳಿದ್ರಿ, ವಸತಿ ಹಗರಣ ಆಯಿತು, APMC ಹಗರಣ ಆಯಿತು, ಈಗ ನರೇಗಾ ಹಗರಣ ಆಯಿತು, ಇದು ಸಾಲು ಸಾಲು ನಡೀತಾ ಇರುವಂಥದ್ದು.
ಹ್ಮ್ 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 ಅಲ್ಲ, ಅದನ್ನೆಲ್ಲ ನೋಡ್ಕೊಂಡು ನೀವು ಪ್ರೊಟೆಸ್ಟ್ ಮಾಡ್ತಾ ಇಲ್ಲ ಸರಿಯಾಗಿ ಅಂತ.
ಮಾತೆತ್ತಿದ್ರೆ ನೀವು ಯಾಕೆ ನಿಮ್ಗೆ ಗೊತ್ತಾಗ್ತಿಲ್ವಾ ಯಾವ ಜಿಲ್ಲೆಯಲ್ಲಿ ಪ್ರೊಟೆಸ್ಟ್ ಇಲ್ಲ ಅಂತ ಹೇಳಿ.
ಹ್ಮ್ ಅಲ್ಲ, ಅದು ಅಲ್ಲ, ನೀವು ಪ್ರೊಟೆಸ್ಟ್ ಮಾಡ್ತೀವಿ, ಎಫೆಕ್ಟ್ ಆಗ್ತಾ ಇಲ್ಲ ಅನಿಸ್ತಾ ಇದೆ.
ಈಗ ಇಲ್ಲಿಂದ ಮೂಡ ಬಂದಾಗ ಇಲ್ಲಿಂದ ಮೈಸೂರು ತನಕ ಪಾದಯಾತ್ರೆ ಮಾಡಿದರು.
ಹೌದು.
ಮೂಡಾದ ಒಂದು ಇವರು ಕಾಂಗ್ರೆಸ್ ವಕ್ತಾರ ಏನಂತಾರೆ, ಅದೇನಿಲ್ಲ ರೀ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಮಾನ್ಯ ಸಿದ್ದರಾಮಯ್ಯವರು ಸೈಟ್ ವಾಪಸ್ ಕೊಟ್ಟಿಲ್ವಾ?
ಹ್ಮ್ ಹ್ಮ್
ಇದು ನಮ್ಮ ಹೋರಾಟಕ್ಕೆ ಸಿಕ್ಕಿದ ಫಲ ಅಲ್ವಾ?
ಅಲ್ಲ, ನಿಮ್ಮ ಹೋರಾಟದ ಧ್ವನಿ ಏನಾಗಿತ್ತಂದ್ರೆ ಸಿದ್ದರಾಮಯ್ಯನವರು ಆ ಪ್ರಕರಣದಲ್ಲಿ ರಾಜೀನಾಮೆನೇ ಕೊಡಿಸ್ತೀವಿ ಅಂತಿದ್ರಿ, ಆಗ್ಲಿಲ್ಲ ನಿಮ್ಮ ಹತ್ರ.
ನೋಡಿ, ಒಂದು ನಿಮಿಷ.
ಹ್ಮ್ ಹ್ಮ್
ಈಗ ಒಂದು ಅದಾಯಿತು, ಆಮೇಲೆ ಏನು ವಾಲ್ಮೀಕಿ ನಿಗಮಂದಾಯಿತು.
ಹ್ಮ್ ಹ್ಮ್
ಅಕೌಂಟ್ಗೆ ಮಾರ್ಚ್ 31ನೇ ತಾರೀಕಿಗೆ ಅಕೌಂಟ್ಗೆ ದುಡ್ಡು ಹಾಕಿ ಬೇರೆ ಬೇರೆ ಬಾರ್ ಅಕೌಂಟಲ್ಲಿ ವಿಡ್ರಾ ಆಗಿರೋದು ಇದಕ್ಕಿಂತ ಸಾಕ್ಷಿ ಬೇಕು ಅಂತ ನಂಗೆ ಅನ್ಸಲ್ಲ.
ಹೌದು. ಹ್ಮ್ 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 ಹ್ಮ್
ಮೊನ್ನೆ ತಾನೇ ಜಮೀರ್ ಅವರ ಇದರಲ್ಲಿ ಸರ್ಫರಾಜ್ ಅನ್ನೋರು ಯಾವ ಥರ ಮಾತಾಡಿದ್ರು ಇಡೀ ರಾಜ್ಯದ ಜನತೆ ನೋಡಿದ್ದೀವಿ.
ಹ್ಮ್ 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 ಹ್ಮ್
ಹೇಗಾಗಿದೆ, ಯಾವ ಲೆಟ್ರಿಗೆ ಎಷ್ಟು ವಸತಿ ಎಲ್ಲೆಲ್ಲಿ ಹೋಗಿದೆ, ಮನೆಗಳು ಎಲ್ಲಿ ಹೋಗಿದೆ, ಯಾವ ಥರ ಮಾರ್ಕೊಂಡಿದ್ದಾರೆ, ಪ್ರತಿಯೊಂದನ್ನು ನೋಡಿದ್ದಾರೆ.
ಹ್ಮ್ ಹ್ಮ್ ಓಕೆ ಓಕೆ.
ಈಗ 1 2 3 ನಿನ್ನೆ ನಮ್ಮ ಮಾನ್ಯ ಜನರಲ್ ಸೆಕ್ರೆಟರಿ ಆದಂಥ ರಾಜೀವ್ ಕುಡುಚಿಯವರು ಒಂದು ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ, ನರೇಗದ್ದು ಯಾರ್ದೋ ಹಣ, ಯಾರ್ದೋ ಹೆಸರು ಯಾರಿಗೋ ಹೋಗ್ತಾ ಇದೆ.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್ ಹೌದು. ಹ್ಮ್ ಹ್ಮ್ ಕರೆಕ್ಟ್. ಹೌದು.
ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಅವರ ಖಾತೆಯ ಕೆಲಸ ಬಿಟ್ಟು ಬೇರೆ ಎಲ್ಲ ಕೆಲಸ ಮಾಡ್ತಾರೆ.
ಹ್ಮ್ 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 ಹ್ಮ್
ಇಷ್ಟು ದಿನ ಇಷ್ಟು ಪ್ರೆಸ್ ಮೀಟ್ ಮಾಡ್ತಾರೆ, ಒಂದು ದಿನ ಆದರೂ ಯಾವತ್ತಾದರೂ ಕೂಡ ಅವರು ಪ್ರೆಸ್ ಮೀಟ್ ಮಾಡಿ ನಮ್ಮ ಖಾತೆಯಲ್ಲಿ ನಮ್ಮ ಇಲಾಖೆಯಲ್ಲಿ ಇಷ್ಟು ಕೆಲಸ ಮಾಡಿದ್ದೀನಿ ಅಂತ ಜನರಿಗೆ ಯಾವತ್ತು ಹೇಳಿದಿದೆಯಾ?
ಹ್ಮ್ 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 ಓಕೆ.
ನೇರವಾಗಿ ನಾನು ಅವ್ರಿಗೆ ಕೇಳ್ತೀನಿ, ಯಾವತ್ತಾದರೂ ಕೇಳಿದಾರಾ? ಕೇಳಿಲ್ಲ. ಈ ಥರ ಅನೇಕ ಏನು ಹಗರಣಗಳ ಸಾಲು ಸಾಲಿದೆ. ಬರೀ ಹಗರಣ ಮಾತ್ರ ಅಲ್ಲ, ದಿನಕ್ಕೊಂದು ಹಗರಣ ಅಷ್ಟೇ ಅಲ್ಲ, ಕಾನೂನು ಸುವ್ಯವಸ್ಥೆ ಏನಾಗ್ತಿದೆ, ಮಹಿಳೆಯರ ಬಗ್ಗೆ ಏನಾಗ್ತಿದೆ, ರೈತರ ಬಗ್ಗೆ ಏನಾಗ್ತಿದೆ.
ಓಕೆ ಓಕೆ. ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
10 ರೂಪಾಯಿ ಇದ್ದಂತಹ ಜನನ ಮರಣ ಪತ್ರ 100 ರೂಪಾಯಿ ಆಗ್ತಾ ಇದೆ.
ಓಕೆ.
ಅಲ್ಲಿ ಏನು ಈ ಖಾತಾ ಇನ್ನೊಂದು 11/9 ಗ್ರಾಮೀಣ ಭಾಗದಲ್ಲಿ ಒಂದು ಖಾತಾನ ಟ್ರಾನ್ಸ್ಫರ್ ಮಾಡಬೇಕಂದ್ರೆ ಜನ ಪಡ್ತಿರುವ ಕಷ್ಟ ಅಷ್ಟಿಷ್ಟಲ್ಲ.
ಹ್ಮ್ ಹ್ಮ್ ಹ್ಮ್
ಜನರಿಗೆ ಉಪಯೋಗ ಅಂಥದ್ದು ಏನು ಮಾಡಿದ್ದಾರೆ?
ಓಕೆ.
ಇಷ್ಟು ದಿನ ಆಯಿತು, DK Shivakumar ಇಷ್ಟು ದಿನ ಮುಖ್ಯಮಂತ್ರಿ ಅಂತ ಅವ್ರು ಹೇಳ್ಕೊಂಡು ಬಂದರು.
ಹ್ಮ್ ಹ್ಮ್
ಬ್ಯಾಂಗ್ಳೂರು ಬ್ರ್ಯಾಂಡ್ ಬ್ಯಾಂಗ್ಳೂರ್ನ ಏನು ಮಾಡಿದ್ರಿ?
ಹ್ಮ್ ಹ್ಮ್ ಹ್ಮ್
ಬ್ಯಾಂಗ್ಳೂರ್ದು ಏನಾದ್ರು ಸಮಸ್ಯೆಗಳು ಪರಿಹಾರ ಆಯಿತಾ?
ಹ್ಮ್
ಈಗ ಸಿಂಪಲ್ ಚಿಕ್ಕ ವಿಷಯ ಹೇಳ್ತೀನಿ.
ಓಕೆ.
ಈಗ ಹೈಕೋರ್ಟ್ ಬಗ್ಗೆ ಇವ್ರಿಗೆ ನಾವು ವಿರೋಧ ಪಕ್ಷ ಚಾಟಿ ದಪ್ಪ ಚರ್ಮದ ಸರ್ಕಾರ ಬಿಡಿ.
Yes yes.
ಇವತ್ತು ಜನೌಷಧಿ ಕೇಂದ್ರನ ನಾವು ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಮಾನ್ಯ ನರೇಂದ್ರ ಮೋದಿ ಅವರಿದ್ರಿಂದ ಆಯಿತು.
ಹ್ಮ್ ಹ್ಮ್
ಇದೇ ಸರ್ಕಾರ ಬಡಬಗ್ಗರಿಗೆ ವಿರೋಧವಿರುವಂತಹ ಈ ಸರ್ಕಾರ, ಬಡವರ ವಿರೋಧ ಇರುವಂತಹ ಈ ಸರ್ಕಾರ ಅದನ್ನು ಆದೇಶ ಹೊರಡಿಸೋದು ಸ್ಟಾಪ್ ಮಾಡಬೇಕು ಅಂತ ನಿನ್ನೆ ಹೈಕೋರ್ಟ್ ಅದಕ್ಕೆ ಚಾಟಿ ಬೀಸಿ ಆ ಆದೇಶನ ಸ್ಥಗಿತಗೊಳ್ಳಿತು.
ಹ್ಮ್ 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 ಓಕೆ. ಹ್ಮ್ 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 ಎಸ್.
ಇದು ಒಂದೇ ಆದರೆ ಪ್ರಾಬ್ಲಮ್ ಇಲ್ಲ.
ಹ್ಮ್
ಪಕ್ಕದ ತೆಲಂಗಾಣ, ಕೇರಳ, ಈ ಗುಜರಾತ್ ಒಂದು ಸ್ಮಾರ್ಟ್ ಮೀಟರ್ಗೆ 900 ರೂಪಾಯಿ ಇದೆ.
ಹ್ಮ್ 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 ಹೌದು.
ರೇ ಸಬ್ಸಿಡಿ ರೀ ಅದು, ಸುಳ್ಳು
ಕರ್ನಾಟಕದಲ್ಲಿ 10,000. Stop
ಹ್ಮ್ ಹ್ಮ್
ಯಾಕ್ರೆ ಹೇಳ್ತೀರಿ?
it sir, stop it sir,
ಹ್ಮ್ ಹ್ಮ್ ಅಲ್ಲ ಅಲ್ಲ ಅಲ್ಲ,
900 ರೂಪಾಯಿ ಸಬ್ಸಿಡಿ ಸರ್,
stop it.
ಬರ್ತೀನಿ ಬರ್ತೀನಿ. ಅಲ್ಲ ಅಲ್ಲ, ನಿಮ್ಗೆ ಅವಕಾಶ ಇದೆ ಮಾತಾಡಿ,
ಅದು ಮೀಟರ್ ಅಮೌಂಟ್ ಅಲ್ಲ. ಸುಳ್ಳು ಹೇಳೋದಕ್ಕೆ
ಬರ್ಕೊಳ್ಳಿ.
ನಿಮ್ಗೆ ಅವಕಾಶ ಇದೆ ಮಾತಾಡಿ.
ಇತಿಮಿತಿ ಇರ್ಬೇಕು. ಬಿಜೆಪಿ ಅವ್ರಿಗೆ, ಬಿಜೆಪಿ ಅವ್ರಿಗೆ ಸುಳ್ಳು ಹೇಳೋಕೆ ಇತಿಮಿತಿ ಇರ್ಬೇಕು.
ಒಂದು ವಾರ ಮಾತಾಡಿದ್ರೆ ಸುಮ್ಮನಿರಲ್ಲ ನಾನು. ಒಂದು ವಾರ ನೀವು
ಅಲ್ಲ ಅಲ್ಲ ಅಲ್ಲ,
ನಿಮಗ್
ಮಾತಾಡ್ತೀನಿ.
ಕುಮಾರ್ ಅವರೇ, ಕುಮಾರ್ ಅವರೇ, ಇದು ಕೋರ್ಟ್ ಪ್ರಶ್ನೆ ಮಾಡಿರೋದು.
ತಾಕತ್ತಿದ್ರೆ ಕೇಂದ್ರ ಸರ್ಕಾರ ಕೊಡುವ 900 ರೂಪಾಯಿ ಸಬ್ಸಿಡಿ ಬಗ್ಗೆ ಗೊತ್ತಿಲ್ಲ ಅಂದ್ರೆ ಏನೇನೋ
ಕುಮಾರ್ ಅವರೇ, ಇದನ್ನ ಬಿಜೆಪಿ ಅವರೆಲ್ಲ
ಡೆಕೋರಮ್
ಮಾತಾಡಬಾರ್ದು.
ಪ್ರಶ್ನೆ ಮಾಡಿದ್ದು.
ಮಾಡಿದವ್ರನ್ನ ಯಾಕ್ರಿ ಬೇಟಕ್ಕೆ ಕರಿತೀರಾ?
ಬಿಜೆಪಿ ಅವ್ರು ಸುಳ್ಳೆಲ್ಲ
ಒಂದ್
ಕುಮಾರ್ ಅವರೇ,
ಮಾತಾಡಬಾರ್ದು.
ನಿಮಿಷ,
ಇದು ಬಿಜೆಪಿ
ಕೇಂದ್ರ
ನೋ,
ಅವ್ರ ಪ್ರಶ್ನೆ ಅಲ್ಲ, ಕೋರ್ಟ್ ಪ್ರಶ್ನೆ ಮಾಡಿದೆ, ಕೋರ್ಟ್ ಪ್ರಶ್ನೆ ಮಾಡಿದೆ.
ಸರ್ಕಾರದ ಆದೇಶ ಅದು. ಸ್ಮಾರ್ಟ್ ಕೋರ್ಟ್ ಹೇಳಿರೋದು ಸ್ಮಾರ್ಟ್ ಮೀಟರ್ ಅನ್ನ ಅಳವಡಿಸಿ ಅಂತ
ಅವರೇ ಮಾತಾಡ್ಲಿ ಸರ್, ಅವರಿಗೆ ಕೊಡಿ, ನಾವು ಮಾತಾಡ ಅಲ್ಲಲ್ಲ,
ಎಸ್ ಎಸ್
ಕೇಂದ್ರ ಸರ್ಕಾರದ ಆರ್ಡಿನೆನ್ಸ್ ಅದು.
ಅವರೊಬ್ಬರೇ
ಓಕೆ ಓಕೆ
ಯಾರು ಹೇಳ್ತಾರೆ ಸುಳ್ಳು?
ಅಲ್ಲಲ್ಲ, ಅವರೊಬ್ಬರೇ ಮಾತಾಡ್ಲಿ, ಅವರೊಬ್ಬರೇ ಮಾತಾಡ್ಲಿ,
ಓಕೆ. ಅಲ್ಲ, ನಿಮ್ಗೆ
ಕೇಂದ್ರ ಸರ್ಕಾರದ ಆರ್ಡಿನೆನ್ಸ್ ಅದು.
ನಮ್ಗೆ ಅವ್ರ ಹತ್ರ ಆ ಥರ ಇಲ್ಲಲ್ಲ.
ಅವಕಾಶ ಇದ್ದಾಗ ಮಾತಾಡಿ, ನಿಮ್ಗೆ
ಯಾರು ಹೇಳ್ತಾರೆ ಸುಳ್ಳು?
ನೋ ಸರ್,
ಅವಕಾಶ ಇದ್ದಾಗ ಮಾತಾಡಿ.
ಸ್ಮಾರ್ಟ್ ಮೀಟರ್
ಕಾಂತೇಶ್ ಶೆಟ್ಟಿ ಅವ್ರು ಮುಂದುವರ್ಸಿ.
ಅವರು
ಎಸ್ ಎಸ್
ಅಳವಡಿಸ್ಬೇಕು ಅಂತ ಕೇಂದ್ರ ಸರ್ಕಾರ
6, ಒಂದ್ ನಿಮಿಷ,
ಎಸ್ ಓಕೆ.
ಹೊರಡಿಸಿರುವ ಆದೇಶ ಅದು.
ಮಾನ ಮರ್ಯಾದೆ ಅಂತ ಕಾಂಗ್ರೆಸ್ ಪಕ್ಷದವ್ರಿಗೆ ಇಲ್ಲ.
ರೇ
ಹ್ಮ್
ಯಾಕೆಂತ ಹೇಳ್ತೀನಿ ಕೇಳಿ,
ನಿಮಗಿಲ್ಲ ರೇ. ರೇ
ಹ್ಮ್ ಹ್ಮ್
ನಾವು
11 ವರ್ಷದಿಂದ ಹೇಳಿದ್ದೆ
ಒಂದ್
ಪ್ರೊಟೆಸ್ಟ್ ಮಾಡಕ್
ಸುಳ್ಳುಗಳು
ನಿಮಿಷ ಕುಮಾರ್ ಅವರೇ,
ಹೋಗ್ತೀವಿ.
ಹೇಳ್ಕೊಂಡು ಮಾನವ ಮರ್ಯಾದೆ
ಮಾತಾಡಕ್ ಬಿಡಿ.
Stop it ಐಸೆ,
ಅಧಿಕಾರ ನಡೆಸ್ತಾ ಇದ್ದೀರಿ.
ಎಸ್ ಎಸ್
ದಪ್ಪ ಚರ್ಮದ ಮೋದಿ, ದಪ್ಪ ಚರ್ಮದ ಮೋದಿ,
ಸ್ಟಾಪ್ it ಐಸೆ.
ಅಲ್ಲ ಇಲ್ಲ, ಮಾತಾಡಕ್ ಬಿಡಿ.
ದಪ್ಪ ಚರ್ಮದ ಅಮಿತ್ ಶಾ.
ನಿಮ್ಗೆ ಡೆಕೋರಮ್ ಇಲ್ವೇನ್ರಿ? ನಿಮ್ಮ ಸಮಯ ಬಂದ ಮಾತಾಡ್ರಿ,
ನಿಮಗ್ ಕರ್ಗೆ ನಿಮಗಿರ್ಬೇಕು ಸುಳ್ಳು ಹೇಳಕ್ಕೆ ಡೆಕೋರಮ್.
ಅಲ್ಲಲ್ಲ, ಮಾತಾಡಕ್ ಬಿಡಿ, ಮಾತಾಡಕ್ ಬಿಡಿ.
ನಿಮ್ಮ ಸಮಯ ಬಂದ ಮಾತಾಡಿ, ನಿಮ್ಮ ಸಮಯ ಬಂದ ಮಾತಾಡಿ, ನಿಮ್ಮ ಸಮಯ ಬಂದ ಮಾತಾಡಿ, ನಿಮ್ಮ ಸಮಯ ಬಂದ ಮಾತಾಡಿ, ನಿಮ್ಮ ಸಮಯ ಬಂದ ಮಾತಾಡಿ.
ಸುಳ್ಳು ಹೇಳಕ್ಕೆ ಇತಿಮಿತಿ ಇರ್ಬೇಕ್ರಿ, ಸುಳ್ಳು ಹೇಳಕ್ಕೆ ಇತಿಮಿತಿ ಇರ್ಬೇಕು ಬಿಜೆಪಿ ಅವ್ರಿಗೆ. ನಿಮ್ಮ ದಪ್ಪ ಚರ್ಮದ ಎಲ್ರಿ 15 ಲಕ್ಷ ನನ್ನ ಅಕೌಂಟಿಗೆ ಬಂದಿಲ್ಲ ಇನ್ನು? ಎಲ್ರಿ ಪೆಟ್ರೋಲ್ ಬೆಲೆ ಕಡಿಮೆ ಆಗಿಲ್ಲ?
ನೋಡಿ ಅವ್ರಿದೆ ನೋಡಿ,
ದಪ್ಪ ಚರ್ಮದ ಮೋದಿ ಯಾಕೆ ಏನು ಹೇಳ್ತಾ ಇಲ್ಲ?
ಅಲ್ಲಲ್ಲ ಅಲ್ಲಲ್ಲ, ಅವ್ರ ಮಾತು ಮುಗಿಲಿ, ಮತ್ತೆ ನೀವು ಮಾತಾಡರಂತೆ. ಕಾಂತೇಶ್ ಶೆಟ್ಟಿ ಅವರೇ
ಅವರಿಗೆ
ನೋಡಿ ಸರ್,
ಮುಂದುವರ್ಸಿ.
ಏನ್ ಗೊತ್ತಾ,
ಎಸ್
KERC ಅಂತ ಬೋರ್ಡ್ ಇದೆ, ಅವ್ರು
ಅವ್ರಿಗೆ ಏನ್ ಗೊತ್ತಾ ವಿಷಯ ಏನ್ ಗೊತ್ತಾ?
ಓಕೆ, ಮಾತಾಡಿ
ನಿರ್ಧಾರ ತೆಗೆದುಕೊತಾರೆ ಅದನ್ನ.
ಒಂದ್ ನಿಮಿಷ ಅವರೇ ಮಾತಾಡ್ಲಿ ಬಿಡಪ್ಪ, ನೀವೊಬ್ಬರೇ
ಮಾತಾಡಿ.
ಕೋರ್ಟಲ್ಲಿ ಹೇಳ್ತಾರೆ, ಏ ಸುಳ್ಳು ಹೇಳೋದಕ್ಕೆ
ಮಾತಾಡ್ರಿ, ಬೇಡ ಇಲ್ಲಿರೋದು.
ಕಾಂತೇಶ್
ಇತಿಮಿತಿ
ಅಲ್ಲ, ನಮ್
ಶೆಟ್ಟಿ ಅವರೇ ಮಾತಾಡಿ.
ಇರ್ಬೇಕು,
ಬಿಡಿ ಬಿಡಿ.
ಮಾತಾಡಕ್ಕೆ ಬಿಡಲ್ಲ ಈ ತರ ಆದ್ರೆ ಏನ್
ಸುಳ್ಳು
ಕುಮಾರ್
ಹೇಳ್ತೀವಿ ಇಂಥವ್ರನ್ನ ಯಾಕೆ?
ಹೇಳೋದಕ್ಕೆ ಇತಿಮಿತಿ ಇರ್ಬೇಕು.
ಅಲ್ಲ ರೀ, ಒಂದ್ ನಿಮಿಷ, 6.5 ನಿಮಿಷ ಅವ್ರು ಮಾತಾಡಿದ್ರು, ನಾವು ಒಂದು ನಿಮಿಷ ಅವರಿಗೆ ವಾಪಸ್ ಮಾತಾಡಿಲ್ಲ.
ಅವರೇ ಸ್ಟಾಪ್ it, ಮತ್ತೆ ಮಾತಾಡ್ಬೋದು. ಎಸ್ ಎಸ್ ಓಕೆ ಓಕೆ, ಮಾತಾಡಿ ಮೇಡಮ್, ಮಾತಾಡಿ.
ಆ ಥರ ಇರುವ ಡೆಕೋರಮ್ ಮೇಂಟೈನ್ ಮಾಡಕ್ ಬಂದಿಲ್ಲ, ಮಾನ ಮರ್ಯಾದಿಲ್ಲ ಅಂದ್ರೆ ಇನ್ನೇನ್ ಹೇಳ್ಬೇಕು,
ರೇ
ಎಸ್ ಎಸ್ ಮಾತಾಡಿ.
ಇನ್ನೇನ್ ಹೇಳ್ಬೇಕು?
ಶಬ್ದ ವಾಪಸ್ ತೆಗೆದುಕೊಳ್ಳಿ, ನಿಮಗ್ ಮಾನ ಮರ್ಯಾದೆ ಇಲ್ಲ.
ಓಕೆ, ಮಾತಾಡಿ. ಎಸ್
ಈ ರಾಜ್ಯ ಸರ್ಕಾರಕ್ಕೆ ಮಾನ ಮರ್ಯಾದೆ ಅನ್ನೋದು ಇಲ್ವೇ ಇಲ್ಲ.
ಬಿಜೆಪಿ ಅವ್ರಿಗೆ, ಬಿಜೆಪಿ ಕೇಂದ್ರ ಸರ್ಕಾರಕ್ಕಿಲ್ಲ ಮಾನ ಮರ್ಯಾದೆ.
ಯಾಕಂತ ಹೇಳ್ತೀನಿ ಕೇಳಿ, ನಾವು ಪ್ರೊಟೆಸ್ಟ್ ಮಾಡಕ್ ಹೋಗ್ತೀವಿ, ಅಲ್ಲಿ ಬ್ಯಾರಿಕೇಡ್ ಹಿಡಿತಾರೆ.
ಓಕೆ
ರೈತರನ್ನ 900 ಜನರು ಸಾವುನ ಈಡು ಮಾಡಿದ್ದು ಇವರೇ, ಇವ್ರಿಗೆ ಮಾನ ಮರ್ಯಾದೆ ಇಲ್ಲ.
ಇಲ್ಲಿ ಒಂದ್ ನಿಮಿಷ ಮಾತಾಡಕ್ ಬಿಡಲ್ಲ ಬಿಡ್ರಿ, ಏನು ಒಂದ್ ನಿಮಿಷ. ಇಲ್ಲಿ ಪ್ರೊಟೆಸ್ಟ್ ನಾವು ಸರ್ಕಾರದ ವಿರುದ್ಧ ಪ್ರೊಟೆಸ್ಟ್ ಮಾಡಕ್ ಹೋದ್ರೆ ಪೊಲೀಸರು ಕರ್ಕೊಂಡು ಬಂದು ಬ್ಯಾರಿಕೇಡ್ ಹಾಕ್ತಾರೆ.
ಓಕೆ.
ಇಲ್ಲಿ ಪ್ಯಾನಲ್ ಅಲ್ಲಿ ಕೂತ್ಕೊಂಡು ಮಾತಾಡಿದ್ರೆ ನಾವು ಮಾತಾಡಿರುವ ವಿಷಯ ಜನಗಳಿಗೆ ಅರ್ಥ ಆಗ್ಬಾರ್ದಂತ ಮಧ್ಯೆ ಮಾತಾಡ್ತಾರೆ.
ರೋಡ್ಗೆ ಮಳೆಗಳು ಹೊಡಿತಾರೆ ದೆಹಲಿಯಲ್ಲಿ.
ಇವರಿಗೆ ತಾಕತ್ತು ದಮ್ಮು ಇಲ್ಲ ಉತ್ತರ ಕೊಡಕ್ಕೆ.
ರೇ ನಿಮಗ್ ತಾಕತ್ತು ದಮ್ಮಿದ್ರೆ 900 ಜನ ರೈತರು
ಅವರ ಸಮಯ ಬಂದಾಗ ಉತ್ತರ ಕೊಡಕ್ಕೆ
ಕುಮಾರ್
ಯಾಕೆ ಸತ್ರು ದೆಹಲಿಯಲ್ಲಿ?
ಇವರಿಗಿಲ್ಲ, ಇವ್ರಿಗಿದ್ದಿದ್ರೆ ಇವ್ರು ಮಾತಾಡ್ತಾ ಇರ್ಲಿಲ್ಲ.
ಅವರೇ, ನಿಮ್ಗೆ ಅವಕಾಶ ಇದೆ ಮಾತಾಡೋರಂತೆ.
1900 ಜನ.
ಅಲ್ಲ, ಅವಕಾಶ ಇದೆ ನಿಮಗೆ, ನಿಮಗೂ ಮಾತಾಡೋಕೆ ಅವಕಾಶ ಇದೆ.
ಆಡಳಿತ ಪಕ್ಷ, ನಾವು ವಿರೋಧ
ಎಸ್ ಎಸ್
ಮಾನ ಮರ್ಯಾದೆ.
ಪಕ್ಷವಾಗಿ, ಒಂದು ರಚನಾತ್ಮಕ ವಿರೋಧ ಪಕ್ಷವಾಗಿ ಏನ್ ಮಾಡ್ಬೇಕು ಅದನ್ನು ಮಾಡ್ತಾ ಇದೀವಿ.
ಹ್ಮ್ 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 ಹ್ಮ್
ಇವತ್ತು ಪದೇ ಪದೇ ಇವರ ಸರ್ಕಾರದಲ್ಲಿ ನಾನು ಒಂದು ಹೇಳಕ್ಕೆ ಬಯಸ್ತೀನಿ ಈ ವಾಹಿನಿ ಮುಖಾಂತರ ಮಾನ್ಯ ಸಿದ್ದರಾಮಯ್ಯನವರಿಗೆ, 24-25ನೇ ವರ್ಷದ ಬಜೆಟ್ ಬಂದು 4,09,549 ಕೋಟಿ, 58,000 ಕೋಟಿ ನೀವು ಗ್ಯಾರಂಟಿಗೋಸ್ಕರ ಮೀಸಲಾಗಿಟ್ಟಿದ್ದೀರ, ಸಂತೋಷ.
ಹ್ಮ್ ಓಕೆ. ಹ್ಮ್ ಹ್ಮ್ ಓಕೆ ಓಕೆ. ಹ್ಮ್ ಹ್ಮ್ ಓಕೆ.
ಉಳಿದಿರುವ 3,54,549 ಕೋಟಿ ದುಡ್ಡು ಇದೆಯಲ್ಲ, ಇವರು ದುಡ್ಡಿಲ್ಲ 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 ಅಂತ ಹೇಳ್ತಾರಲ್ಲ, ಎಲ್ಲಿ ಹೋಯ್ತಾ ದುಡ್ಡು?
ಹ್ಮ್ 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 ಓಕೆ.
ಅಥವಾ ಸ್ಕೂಲ್ ಮಕ್ಕಳಿಗೆ ಶೂಸು ಸಾಕ್ಸ್ ತರಕ್ಕೆ ಡೋನರ್ಸ್ ಹುಡುಕ್ತೀನಿ ಅಂತಾರೆ.
ಹ್ಮ್ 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 ಹ್ಮ್
ಇದೇ 16ನೇ ತಾರೀಕು ಲಾಸ್ಟ್ ಮಂತ್ 111 ಕೋಟಿ ಬಿಡುಗಡೆ ಆಯಿತು.
ಓಕೆ.
ಚುನಾವಣೆ ಬಾಂಡ್ ವಸೂಲಿ ಮಾಡಲ್ಲ ಬಿಡ್ರಿ ನಾವು.
ಸ್ಟಾಪ್ it ಐಸೆ.
Okay okay okay.